ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಂದ ಕೆ ಆರ್ ಎಸ್ ಜಲಾಶಯದ ಕಾವೇರಿ ಮಾತೆಗೆ ಬಾಗಿನ ಸಮರ್ಪಣೆ ಮಾಡಲಿದ್ದು, ವೇದಬ್ರಹ್ಮ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವರಿಂದ ಸಿದ್ಧತೆ ಕೈಗೊಳ್ಳಲಾಗುತ್ತಿದೆ. ಸಿಎಂ ಹಾಗೂ ಸಚಿವ ಸಂಪುಟದಿಂದ ಕೆ ಆರ್ ಎಸ್ ಜಲಾಶಯಕ್ಕೆ ಬಾಗಿನ ಅರ್ಪಣೆ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಪೌರೋಹಿತ್ಯದಲ್ಲಿ ಸಕಲ ಸಿದ್ಧತೆ ಕೈಗೊಳ್ಳಲಾಗುತ್ತಿದೆ. ಭಾನುಪ್ರಕಾಶ್ ಶರ್ಮಾ ಅವರ ಮನೆಯಲ್ಲಿ ಬಾಗಿನ ಸಿದ್ಧತೆಯ ತಯಾರಿ ನಡೆಯುತ್ತಿದ್ದು, ಮೊರದಲ್ಲಿ ಬಾಗಿನ ಕೊಡುವ ಸಾಮಗ್ರಿಗಳನ್ನು ಇಟ್ಟು ಮೂವತ್ತು ಜೊತೆ ಬಾಗಿನ ತಯಾರಿ ಮಾಡಲಾಗುತ್ತಿದೆ. ನಾಳೆ ಹನ್ನೊಂದು ಗಂಟೆಗೆ ಅಭಿಜನ್ ಲಗ್ನದಲ್ಲಿ ಸಿಎಂ ರವರಿಂದ ಜಲಾಶಯಕ್ಕೆ ಬಾಗಿನ ಸಮರ್ಪಣೆಯಾಗಲಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಸೇರಿದಂತೆ ಸಚಿವರು, ಸಂಸದರು, ಶಾಸಕರು ಭಾಗಿಯಾಗಲಿದ್ದಾರೆ.
ಕವೇರ ಕನ್ಯಕೆ ಗಸ್ತೆ ಜಾಯೇ ದೇವಿ ಸರಿದ್ವರೆ ಬ್ರಹ್ಮಕುಂಡ ಸಮದ್ಭೂತೆ ಲೋಪಾಮುದ್ರೆ ನಮೋಸ್ತುತೆ. ಸಮಸ್ತ ಎಲ್ಲ ವೀಕ್ಷಕರೇ, ನಾಳೆಯ ದಿನ ವಿಶೇಷವಾಗಿ ಕಾವೇರಿ ನದಿಗೆ ಬಾಗಿನವನ್ನು ಅರ್ಪಿಸುವಂಥ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಡೆಯುತ್ತಾ ಇದೆ. ಆದರೆ ಆದರೆ ಈ ವರ್ಷ ನದಿ ಆದಷ್ಟು ಬೇಗನೆ ನಮಗೆ ಮಳೆ ಪ್ರಾರಂಭವಾಗಿ ನಾವು ನದಿಗಳೆಲ್ಲ ಇವತ್ತಾಲೆ ತುಂಬಿ ತುಳುಕ್ತಾ ಇದೆ. ಆ ಪೂರ್ಣ ನದಿ ತುಂಬಿದ ತಕ್ಷಣ ಆಷಾಢ ಮಾಸದಲ್ಲಿ ನಾವು ವಿಶೇಷವಾಗಿ ಸಂಕ್ರಮಣ ಬರುವ ಕಾಲದಲ್ಲಿ ನದಿಗೆ ಪೂಜೆಯನ್ನು ಮಾಡುವಂಥ ಸಂಪ್ರದಾಯ ನಡೆದು ಬಂದಿದೆ. ಅಂದರೆ ನದಿ ನಮ್ಮ ತಾಯಿ ಅಂತ ಕರಿತೀವಿ. ಆ ತಾಯಿಗೆ ನಾವು ಹೇಗೆ ಮಂಗಳಗೌ ಸ್ವರ್ಣಗೌರಿ ಮಂಗಳಗೌರಿ ವಿಶೇಷ ಹಬ್ಬವನ್ನು ಮಾಡಿದಾಗ ಭಾಗ್ಯವನ್ನು ಅರ್ಪಿಸುತ್ತೀವೋ, ಅದೇ ರೀತಿ ಪೂರ್ಣ ನದಿ ತುಂಬಿದಾಗ ನದಿ ಗರ್ಭಿಣಿಯಂತೆ ನಾವು ಭಾವಿಸಿ ಅವಳಿಗೆ ಮರದ ಜೊತೆಯನ್ನು ನಾವು ಅದರಲ್ಲಿ ಸಮರ್ಪಣೆ ಮಾಡ್ತೇವೆ. ಇದು ಮರದ ಜೊತೆ ಅಂತ ಕರಿತೀವಿ. ಇದರೊಳಗೆ ಮಂಗಳ ದ್ರವ್ಯಗಳನ್ನೆಲ್ಲ ತುಂಬಿದ್ದೀವಿ. ಅರಿಶಿನ, ಕುಂಕುಮ, ನವಧಾನ್ಯಗಳು, ಬ್ಲೌಸ್ ಪೀಸು, ತೆಂಗಿನಕಾಯಿ, ಮಂಗಳ ದ್ರವ್ಯಗಳು, ಕಂಚುಕಗಳು, ದಕ್ಷಿಣೆಯನ್ನಿಟ್ಟು ಒಳ್ಳೆಯದರಡಿಕೆ, ಬಾಳೆಹಣ್ಣು ಎಲ್ಲವನ್ನು ಇಟ್ಟಿದ್ದೇವೆ. ಒಬ್ಬ ಮನೆಗೆ ಹೇಗೆ ಹೆಂಗಸರು ಬಂದಾಗ ಹಬ್ಬ ಹರಿದಿನಗಳಲ್ಲಿ ನಾವು ಎರಡಿಕೆಯನ್ನು ಕೊಡ್ತೀವೋ ಆ ಥರ ಪೂರ್ಣ ನದಿ ತಿನ್ನುವಾಗ ಕಾವೇರಿ ಜಗನ್ಮಾತೆಗೆ ನಮ್ಮನ್ನೆಲ್ಲ ಸುಭಿಕ್ಷವಾಗಿಟ್ಟಿರಮ್ಮ ಅಂತಲ್ಲ ಎಲ್ಲವನ್ನು ಪ್ರಾರ್ಥನೆ ಮಾಡಿ ಈ ಕೊರುವಂಥ ಕೆಲಸವೇ ಬಾಗಿನ ಸಮರ್ಪಣೆ. ಇದನ್ನು ನಾಳೆ ದಿನ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳವರು ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಹಾಗೂ ಸ್ಥಳೀಯ ಕಾವೇರಿ ನಿಗಮದ ಸಚಿವರು ಹಾಗೂ ಸ್ಥಳೀಯ ಸಚಿವರಾದಂಥ ಚಲುವರಾಯಸ್ವಾಮಿಯವರು, ಜಿಲ್ಲಾ ಸಚಿವರು ಹಾಗೂ ಸ್ಥಳೀಯ ಶಾಸಕರಾದಂಥ ರಮೇಶ್ ಬಾಬು ಬಂಡಿಸಿದ್ದೇಗೌಡವರು ಎಲ್ಲರೂ ಸಹಿತ ಆ ಸಚಿವ ಸಂಪುಟದ ಪ್ರತಿಯೊಬ್ಬರು ಸಹಿತ ಈ ಒಂದು ಮಹತ್ ಕಾರ್ಯದಲ್ಲಿ ನಾಳೆ ಭಾಗವಹಿಸ್ತಾರೆ. ಇದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಭಿಜನ್ ಮುಹೂರ್ತದಲ್ಲಿ ಈ ಒಂದು ಕಾರ್ಯಕ್ರಮ ಕೃಷ್ಣರಾಜಸಾಗರ ಜಲಾಶಯದ ಆ ಕಾವೇರಿ ಪ್ರತಿಮೆಯ ಮೇಲ್ಭಾಗದಲ್ಲಿ ನಾವು ಪ್ರತಿ ವರ್ಷದಂತೆ ಅಲ್ಲಿ ಸಂಕಲ್ಪಾದಿಗಳನ್ನು ಮಾಡಿ ಕಲಶಗಳನ್ನು ಸ್ಥಾಪಿಸಿ ಪೂಜೆಗಳನ್ನು ಮಾಡ್ತೇವೆ. ನಂತರ ಮುಖ್ಯಮಂತ್ರಿಗಳಿಂದ ನಾವು ಕ್ಷೀರ ಅರ್ಘ್ಯವನ್ನು ಆ ನದಿಗೆ ಕೊಡ್ತೇವೆ. ಆ ಕ್ಷೀರವನ್ನು ಕೊಟ್ಟ ಮೇಲೆ ಮಂಗಳ ದ್ರವ್ಯಗಳನ್ನು ಸಮರ್ಪಣೆದ ಮೇಲೆ ಭಾಗ್ಯವನ್ನು ಪ್ರಾರ್ಥನೆ ಮಾಡ್ತಾ, ಜಗನ್ಮಾತೆ ಈ ವರ್ಷ ನಮಗೆ ಸುಭಿಕ್ಷವಾಗಿ ಆದಷ್ಟು ಬೇಗ ಎಲ್ಲ ನದಿಗಳನ್ನು, ತೊರೆಗಳನ್ನು, ಕಲ್ಯಾಣಿಗಳನ್ನು ಪ್ರತಿಯೊಂದನ್ನು ತುಂಬಿಸಿದ್ದೀಯಮ್ಮ ಅಂತೇಳಿ ಕೃತಜ್ಞತಾ ಭಾವದಿಂದ, ಪ್ರಕೃತಿಯೇ ದೇವರು ನಮಗೆ, ಆದ್ದರಿಂದ ಆ ನದಿಗೆ ಜಗನ್ಮಾತೆ ತಾಯಿ ಸ್ವರೂಪದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಾಗಿನವನ್ನು ಅರ್ಪಿಸುತ್ತಿದ್ದಾರೆ.